ಹಲೋ ಫ್ರೆಂಡ್ಸ್, ಇವತ್ತು ನಾನು ಕೋಳಿದು ಹಾರ್ಟ್ ತಂದ್ಬಿಟ್ಟಿದ್ದೀನಿ. ಇದು ಹಾರ್ಟ್, ಇದು ಕೋಳಿದು ಎಷ್ಟೆಷ್ಟು ಚಿಕ್ಕ ಹಾರ್ಟು ನೋಡಿ. ಹಾರ್ಟು ನಮಗೆ ಹಾರ್ಟ್ ಇಲ್ಲ, ಹಂಗಾಗಿ ಕೋಳಿ ಹಾರ್ಟ್ ತಿನ್ನೋಣ ಅಂದ್ಬಿಟ್ಟು ಕೋಳಿ ಹಾರ್ಟಿಗೆ ತಿಂದ್ಬಿಟ್ಟಿದ್ದೀನಿ. ಎಷ್ಟು ಕೋಳಿ ಹಾರ್ಟ್ ಇದೆ ನೋಡಿ. ಇದನ್ನ ಇವತ್ತು ಏನಾದರೂ ಮಾಡೋಣ, ಓಕೆನಾ? ಚಿಕ್ಕ ಚಿಕ್ಕ ಹಾರ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನ ಇವಾಗ ಎರಡು ಭಾಗ ಮಾಡಬೇಕು. ಈ ಥರ ಎರಡೆರಡು ಭಾಗ ಮಾಡಿದ್ರೆ ಫ್ರೈ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಮೊನ್ನೆ ಎದೆ ನೋವು ಅಂತ ಡಾಕ್ಟ್ರ್ ಹತ್ರ ಹೋಗಿದ್ದೆ ನಾನು. ಡಾಕ್ಟ್ರ್ ಹೇಳಿದ್ರು ನಿಮ್ಮದು ಹಾರ್ಟು ತುಂಬ ವೀಕ್ ಇದೆ ಅಂತ. ಅದಕ್ಕೆ ಡಾಕ್ಟ್ರಿಗೆ ಕೇಳಿದೆ ನಾನು, ಏನು ಮಾಡ್ಬೋದು ಸರ್ ಡಾಕ್ಟ್ರು, ವೀಕ್ ಇದೆಯಲ್ಲ ಹಾರ್ಟು, ತುಂಬ ನೋವು ಪಟ್ಟಿದೆ ನಮ್ಮ ಹಾರ್ಟು, ಅದಕ್ಕೆ ಏನು ಮಾಡ್ಬೋದು ಸರ್ ಅಂದೆ. ಅದಕ್ಕೆ ಡಾಕ್ಟ್ರ್ ಹೇಳಿದ್ರು, ನೋಡಪ್ಪ ನೀನು ಒಂದು ಕೆಲಸ ಮಾಡು, ಕೋಳಿ ಹಾರ್ಟ್ ತಂದ್ಬಿಟ್ಟು ಅದನ್ನ ನೀನು ಫ್ರೈ ಮಾಡ್ಕೊಂಡು ತಿನ್ನು, ಅವಾಗ ನಿನ್ನ ಹಾರ್ಟು ಫೀಲ್ ಗಟ್ಟಿ ಆಗುತ್ತೆ ಅಂದರು. ಅದಕ್ಕೆ ಇವತ್ತು ನಾನು ಹಾರ್ಟ್ನ ತಂದು ನೋಡಿ ಈ ಥರ ಕಟ್ ಮಾಡ್ಕೋಬೇಕು, ಓಕೆನಾ? ಹಾರ್ಟ್ನ ಎರಡು ಭಾಗ ಮಾಡ್ಕೋಬೇಕು. ಹಾಕ್ತಾಯಿದ್ದೀನಿ ಸ್ವಲ್ಪ. ಇದೆಲ್ಲ ತೊಳೆದು ರೆಡಿಯಾಗಿದೆ. ಓಕೆ, ಒಂದು ಲಿಂಬೆ ಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಪೇಸ್ಟ್ ಥರ ಮಾಡ್ಕೊಳ್ಳಿ. ಊರಿಂದ ತಂದಿರೋ ತೇಜು ಕಬಾಬ್ ಮಸಾಲ ಇದು. ಓಕೆ, ನಾವು ಚಿಕನ್ ಹಾರ್ಟ್ನ ಅದಕ್ಕೆ ಹಾಕ್ತಾಯಿದ್ದೀವಿ. ಹಾರ್ಟ್ ಎಲ್ಲ ತುಂಡು ಮಾಡಿ ನೀಟಾಗಿ ಅದರಲ್ಲಿ ಒಳಗಡೆ ಇರೋ ಬ್ಲಡ್ ಎಲ್ಲ ತೆಗ್ದಿದ್ದೀನಿ. ನೀರನ್ನ ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಚೆನ್ನಾಗಿ ಆಗಿದೆ. ಚೆನ್ನಾಗಿ ಒಂದು ಅರ್ಧ ಗಂಟೆ ಹಾಗೆ ಬಿಡಿ, ಓಕೆನಾ? ನಾವು ನೆನೆಸಿಟ್ಟಿರುವಂಥ ಚಿಕನ್ದು ಫ್ರೈ ಆಗಿದೆ. ಇದಕ್ಕೆ ಇವಾಗ ಇಡೋಣ ಏರ್ ಫ್ರೈ ಮಾಡೋದಕ್ಕೆ. Ready to fry. ನಮ್ಮ ಫ್ರೈ ಡೀಪ್ ಫ್ರೈ ಆಗಿದೆ, ನೋಡೋಣ ಹೆಂಗಾಗಿದೆ ಅಂತ, ಓಕೆನಾ? Wow, so nice. ನೋಡಿ ಅಷ್ಟೊಂದು ಹಾಕಿದ್ದೆ, ಎಷ್ಟಾಗಿದೆ ಅಂತ. ಇದನ್ನ ಇವಾಗ ಸ್ಪೂನಲ್ಲಿ ತೆಗ್ದು ಪರೋಟಾಗೆ ಸರ್ವ್ ಮಾಡ್ಕೊಳ್ಳೋಣ, ಓಕೆನಾ?
ಲೈಟ್ ಲೈಟ್ ಫುಡ್ ಅಷ್ಟೇ ನಮ್ಮದು, ಜಾಸ್ತಿ ತಿನ್ನಲ್ಲ ನಾವು. ಹೇಗಿದೆ? ಇದೇ ನಮ್ಮದು ಮಧ್ಯಾಹ್ನದ ಫುಡ್ಡು. ಮೊಸರು, ಕುಕುಂಬರ್, ಆಮೇಲೆ ಚಿಕನ್ ಹಾರ್ಟ್, ಆಮೇಲೆ ಒಂದು ಸಿಂಗಲ್ ಪರೋಟ. ಜಿಲೇಬಿ ತಿನ್ರಿ ಅಲ್ಕ ಜಿಲೇಬಿ. ಇವತ್ತು ನಮ್ಮದು ಸ್ಪೆಷಲ್ ಬಂದ್ಬಿಟ್ಟು ಜಿಲೇಬಿ ಮತ್ತು ಸಮೋಸ, ದೈ, ಪಾವಡ ಬಜ್ಜಿ. ಇದು ನಮ್ಮ ಇಮ್ರಾನ್ ಬಾಯ್, ಇದು ಇಮ್ರಾನ್ ಬಾಯ್, ಹರ್ಷದ್ ಬಾಯ್, ಬಾಷಾ ಬಾಯ್, ಹರ್ಷದ್ ಬಾಯ್.
ಒಟ್ರಾಸಿ ಆಯ್ತು ಅದಾಯ್ತು.
ಆ ಚೂರು ಚೂರು ಉಂಟಲ್ಲಪ್ಪ. ಇದು ಡೆಲ್ಲಿ ರಗಲ ಸ್ಟೈಲ್ ಹಿಡ್ಕೊರ್ಲ.
ಖಾರ ಮಿಕ್ಸ್ ಪಂತಾರೆ.
ಈ ಥರ ಮಿಕ್ಸ್ ಮಾಡಿಬಿಟ್ಟು ಜಿಲೇಬಿ ಮತ್ತು ಸಮೋಸ, ದೈ. ಇದು ಡೆಲ್ಲಿ ಅವ್ರ ಸ್ಟೈಲ್. ಇದು ಡೆಲ್ಲಿ ಅವರೆಲ್ಲ ಹಿಂಗೆ ತಿನ್ನೋದು.
ಅದಂದ್ರೆ ಅವಳು ಖಾಲಿ.
ಅದೇ ಇಲ್ಲ.
ಈ ರೋಡ್ ಕ್ರಾಸ್ ಮಾಡ್ತಾ ಇದೀವಿ. ಇಲ್ಲಿ ರೋಡ್ ಕ್ರಾಸ್ ಮಾಡೋದು ಏನಾದ್ರು ಪೊಲೀಸ್ ನೋಡ್ಬಿಟ್ರೆ 100-150 ರೂಪಾಯಿ ಫೈನ್ ಹಾಕ್ತಾನೆ. ಸ್ಪೀಡಲ್ಲಿ ಗಾಡಿ ಬರ್ತಾ ಇರುತ್ತೆ, 100-150 ಸ್ಪೀಡಲ್ಲಿ ಗಾಡಿ ಬರುತ್ತೆ. ಅವ್ರು ಮೂರು ಜನ ದಾಟಿದ್ರು, ಇವಾಗ ನಾನೇ ಬಾಕಿ ಇರೋದು. ಕಮಾನಾಜು. ಅಂತೂ ಇಂತೂ ನಮ್ಮ ಡೆಸ್ಟಿನೇಷನಿಗೆ ಬಂದ್ವಿ ನಾವು. ಫ್ರೆಂಡ್ ಊರಿಗೆ ಹೋಗ್ತಾ ಇದ್ದ. ಇದೆಲ್ಲ 20 ರೂಪಾಯಿ.
ಇದೆಲ್ಲ 25 ರೂಪಾಯಿ ನೋಡಿ. ಪ್ಯಾಂಟ್ ಶರ್ಟ್ ಒಂದೇ ಕಲರು, ನೈಟ್ ಡ್ರೆಸ್ಸು. ನಮ್ಮ ಹರ್ಷದ್ ಬೈ ಮತ್ತು ನಮ್ಮ ಭಾವ ತಗೋತಾ ಇದ್ದಾರೆ. ನಮ್ಮ ಭಾವ ಊರಿಗೆ ಹೋಗ್ತಿದ್ದಾರೆ. ಗಂಡು ಮಗು ಆಯಿತು ಅವರಿಗೆ. ಅದು ಹರ್ಷದ್ರ ಚಟ್ಟೆ.
ಅಷ್ಟಾದ್ರೆ ಚಟ್ಟೆ ಇಲ್ಲೇ ಹೋಗ್ತಲ್ಲ.
ಹರ್ಷದ್ ನೋಡಲ್ಲ, ಹರ್ಷದ್ರ ಚಟ್ಟೆ ಅಲ್ಲ ಇದೆಲ್ಲ.
ಹಿಂಗಂತೆ.
ನಮ್ಮ ಹರ್ಷದ್ ಬೈ ಅವ್ರ ಶರ್ಟ್, ಗುಡ್ವಿಲ್ ಶರ್ಟ್.
ಜಾಸ್ತಿಯಾಗಿ ಇಂಥದ್ದೇ ಹಾಕುದು ಇವರು.
ಇವರು ಇಂಥದ್ದೇ ಹಾಕೋದು.
ಇವರಿಗೆ ಎಂತ, ಇವರಿಗೆ ಬೇರೆ ಡ್ರೆಸ್ ಹಾಕ್ಲಿಕ್ಕೆ
ಇಷ್ಟ ಆಗಲ್ಲ.
ಇಂಥದ್ದೇ.
ಅವರು ನೋಡಿ, ಅಲ್ಲಿ ಹೋಗ್ಬಿಟ್ಟು ಅದೇ ಕೈ ಹಾಕ್ತವ್ರೆ. ಕಲರ್ ಕಲರ್ 25 ರೂಪಾಯಿ ಇದಕ್ಕೆ. ಹೆಂಗಿದೆ? ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. 25 ಅಂದರೆ 25 ರೂಪಾಯಿ ಅಂದರೆ ಇಂಡಿಯಾದ ಎಷ್ಟಾಯಿತು? 550 ರೂಪಾಯಿ ಜರ್ಕಿನ್ ಇದು. ಒಳಗಡೆ ಹೆಂಗಿದೆ? ಇದನ್ನು ನೋಗೋರ್ಲ.
Wewe utakuza, wewe utapata kwa medium, kwa petite. Petite ni cheaper. Unaona watu wanavaa kazi inakuanga expensive.
ಯಾಟ್ ಇವೆಲ್ಲ 5 ರೂಪಾಯಿ ವಯಸ್ಸಾದವರಿಗೆ. ಭಾಷಾ ಬೈ ಪ್ಯಾಂಟ್ ನೋಡ್ತಾ ಯಾರು ತಗೊಳ್ಳೋದಕ್ಕೆ. ಯಾವ್ದು ತೊಗೊಂಡ್ರಿ ಬೈ? ಎಲ್ಲ ಈ ಕಡೆ ತೋರಿಸಿ. ಸಖತ್ತಾಗಿದೆ ಬೈ, ನಿಮಗೆ ಕಂಫರ್ಟಬಲ್. ಎರಡು ಕಲರ್ ಗೊತ್ತೇ ಆಗಲ್ಲ, ಕಲರ್ಫುಲ್ಲು. ಮನೆಗೆ ಟವಲ್ ಬೇಕಾದರೆ ಯಾವ್ದು ತೊಗೊಂಡ್ರೆ 25 ರೂಪಾಯಿ.
Emergency button.
ನೋಡಿ.
Emergency button.
Pakistan, made by Pakistan.
ಹೇಗೆ?
Pure leather.
ಇದಕ್ಕೆ?
ಒರಿಜಿನಲ್.
ಇದಕ್ಕೆ 5 ರೂಪಾಯಿ.
ಇದೆಲ್ಲ 10 ರೂಪಾಯಿ. ಈ ಶೂಸ್ಗೆಲ್ಲ 10 ರೂಪಾಯಿ. ಹೋಗೋಣ, ಬೇರೆ ಅಂಗಡಿಗೆ ಹೋಗೋಣ. ಮಕ್ಕಳ ಡ್ರೆಸ್.